ಹೌದು, ನಂಗೊಂದು ಹುಡುಗಿ ಗಿಫ್ಟ್ ಮಾಡ್ಯಾಳೆ, ಅದು ಟ್ಯಾಬ್ನ. ಈ ಮೊದಲೇ ಗಾಡಿ ಒಂಥರ ಹೇಸಿಗೆಲ್ಲ ಇತ್ತು. ಇದೇ ಟಿ ವಿ ಬಾಕ್ಸ್, ಇದನ್ನು ತಕೋಬೇಕು ಈಗ. ಇದನ್ನು ಅನ್ಬಾಕ್ಸ್ ಮಾಡುವ. ಅದಕ್ಕೂ ಮೊದಲು hello guys, hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಏನಂತ ನಿಮ್ಗೆ ಗೊತ್ತದೆ, ತಮ್ಮನೇಲಿ ನೋಡಿದ್ರಿ. ಹೌದು, ನಂಗೊಂದು ಹುಡುಗಿ ಗಿಫ್ಟ್ ಮಾಡ್ಯಾಳೆ, ಅದು ಟ್ಯಾಬ್ನ.
अभी मजा आएगा ना भिड़ो।
ಆ ಟ್ಯಾಬ್ ಹೇಗೆ ಅದನ್ನು ತೋರಿಸ್ದೆ. ಅದಕ್ಕೂ ಮೊದಲು ಈಗ ಆ ಟ್ಯಾಬು ಬರ್ತದೆ. ಅವಳು ಆರ್ಡ್ರ್ ಹಾಕಿದ್ದು ಫ್ಲಿಪ್ಕಾರ್ಟಲ್ಲಿ, ಅದೀಗ ಬರೋ ಟೈಮ್ ಆಯಿತು. ಅದು ಓಪನ್ ಡೆಲಿವರಿ ಇರ್ತದೆ ಅಂತಕ್ಕಂತ ಹೇಳಿದ್ರೆ ಅದು ಕಳ್ಳಾಟ ಎಲ್ಲ ಆಡೋ ಜಾಸ್ತಿ ಅಂದ್ಕೊಂಡು ನೋಡುವ, ಅದು ಬರ್ತದೆ. ಅದು ಓಪನ್ ಮಾಡಿ ಅದು ಏನು ಡ್ಯಾಮೇಜ್ ಆಗೋದು ಇದೆಲ್ಲ ನೋಡ್ಕೊಂಡೆ ತಗೊಳ್ಳುವ. ಈಗ ಬರೋ ಟೈಮ್ ಆಯ್ತು ಅದು ಫ್ಲಿಪ್ಕಾರ್ಟ್ ಅವರು ಬರಲಿ ನೋಡುವ. ಗೈಸ್, ನಮ್ಮ ಟ್ಯಾಬ್ ತಗೊಬರ್ಬೇಕಿತ್ತು ಅವರು, ಆ ಫ್ಲಿಪ್ಕಾರ್ಟ್ ಅವರು. ಅವ್ರು ನೋಡ್ರೆ ಅದೇನೋ ಅಲ್ಲಿ ಎಕ್ಸ್ಚೇಂಜ್ ಆಗೋದು ಇದಾಗದೆ ಕೈಯ ಕುಯ್ಯ ಅಂತಂದ್ರಪ್ಪ. ಅದಕ್ಕೋಸ್ಕರ ಈಗ ಅದು ನಮ್ಮದು ಆಫೀಸ್ ಅಲ್ಲದಂದ್ರು ಆ ಫ್ಲಿಪ್ಕಾರ್ಟ್ ಆಫೀಸಲ್ಲಿ, ಅದಕ್ಕೋಸ್ಕರ ಅಲ್ಲೋಗಿ ತಗೊಬರ್ಬೇಕು. ಅದೀಗ ರಂಗನ ಕಟ್ಟೆಗದೆ, ಬನ್ನಿ ಹೋಗುವ ತಗೊಬರುವ. ಅದಕ್ಕೂ ಮೊದಲು ನಾ ಈಗ ಒಂದು ಸೆಟಪ್ ಮಾಡೋಣ, ಸಣ್ಣ ಯೂಟ್ಯೂಬ್ ಬ್ಯಾಕ್ಗ್ರೌಂಡ್ ಕೈಯ ಕುಯ್ಯ ಮಾಡ ನೋಡಿ ಬನ್ನಿ. ಈಗ ಸದ್ಯಕ್ಕೆ ಆ ಬ್ಯಾಕ್ಗ್ರೌಂಡ್ ಒಂಥರ ಸ್ವಲ್ಪ ಹೇಸ್ಕಿತ್ತು ಆ ಗೋಡೆಲ್ಲ, ಅದಕ್ಕೋಸ್ಕರ ಈ ಥರದ ಒಂದು ಸಣ್ಣ ಪೇಪರೆಲ್ಲ ಸ್ಮೈಟ್ ಒಂದು ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅನ್ನೋಕ್ಕೋಸ್ಕರ. ನೆಕ್ಸ್ಟ್ ಇದನ್ನು ಸ್ವಲ್ಪ ವೆರೈಟಿ ವೆರೈಟಿ ಥರ ಡೆಕೋರೇಷನ್ ಮಾಡಬೇಕು. ಕೈಯ ಪೋಚಿಲ್ಲ ಸರಿ. ಹೀಗೆ ಸದ್ಯಕ್ಕೆ ಆಫೀಸ್ಗೆ ಹೋಗೋ ಬನ್ನಿ, ಫ್ಲಿಪ್ಕಾರ್ಟ್ ಆಫೀಸ್. ಗೈಸ್, ಈಗ ಹೋಗ್ಬೇಕಿತ್ತು. ಇಲ್ಲಿ ನೋಡ್ರೆ ಮನೆಯವ್ರು ಮತ್ತೊಂದು ಕೆಲಸ ಹೇಳಾರೆ ಅಂತಂತ ಹೇಳ್ರಿ. ಈಗ ಒಂದು ಟಿ ವಿ ಎಕ್ಸ್ಚೇಂಜ್ ಮಾಡೋದಿತ್ತು, ನಮ್ಮದು ಹಾಳಾಗಿತ್ತು. ಅದನ್ನು ಈಗ ಹಾಳಾಗಿನ ಟಿ ವಿಯಲ್ಲಿ ಪೈ ಶೋರೂಮ್ ಕೊಟ್ಟು ಹೋಗ್ಬೇಕು. ಇದೇ ಟಿ ವಿ ಬಾಕ್ಸ್, ಇದನ್ನು ತಗೋಬೇಕು ಈಗ. ಬನ್ನಿ ಗೈಸ್, ಫ್ಲಿಪ್ಕಾರ್ಟ್ ಆಫೀಸ್ ಹತ್ರ ಬಂದರೆ ಪಾರ್ಸಲ್ ತಗೊಳ್ಳುವ. ಇದು ಮನೆಗೆ ಓಪನ್ ಮಾಡುವ ಬನ್ನಿ. ಟುಕು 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 ಟುಕು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಅಂತೂ ಫ್ಲಿಪ್ಕಾರ್ಟ್ ಆಫೀಸ್ ಹೋಗಿ ಈ ಪಾರ್ಸಲ್ ತಗೊಂಡು ಬಂದರು. ಈಗ ಇದನ್ನ ಅನ್ಬಾಕ್ಸ್ ಮಾಡುವ. ಅದಕ್ಕೂ ಮೊದಲು ಆ ಹುಡುಗಿ ಇಷ್ಟು ಕಾಸ್ಟ್ಲಿ ನಂಗೆ ಕಳ್ಸ್ಕೊಡೋದು ಬೇಡ ಆಗಿತ್ತು. ಎಂತ ಅಂತ ಹೇಳ್ರಿ, ಇದು ಆಮೇಲೆ ಹೇಳ್ತಿದ್ರು ಪ್ರೈಸ್ ಇಷ್ಟು ಕಳ್ಸ್ಕೊಡೋದು ಬೇಡ ಆಗಿತ್ತು. ಏನೋ ಏನೋ ವಿಡಿಯೋ ಮಾಡ್ಕೊಳ್ಳಿ ಅನ್ನೋಗೋಸ್ಕರ ಕಳ್ಸ್ಕೊಟ್ಟಳೆ ಇರ್ಬೋದು, ಆದರೂ ಇಷ್ಟು ಕಾಸ್ಟ್ಲಿ ಯಾರು ಕಳ್ಸ್ಕೊಡೋದಿಲ್ಲ. ಏನೋ ಆಮೇಲೆ ಗೊತ್ತಿಲ್ಲ, ಒಂದ್ ವೇಳೆ ಈ ವಿಡಿಯೋ ನೋಡ್ತೀರಾ ಸಾರಿ, ನಾ ಹಿಂಗೆ ಸುಮ್ಮನೆ ಹೇಳಂದು. ಓಕೆ, ಇದನ್ನ ಅನ್ಬಾಕ್ಸ್ ಮಾಡುವ ಬನ್ನಿ. ಅದಾದ್ಮೇಲೆ ನಾನು ಹೇಳ್ತೆ ಇದು ಕಳಿಸ್ಕೊಟ್ಟಂದು ಯಾರು, ಯಾವ ಹುಡುಗಿ, ಅವಳು ಏನು ಕತೆ ಅದೆಲ್ಲ ಆಮೇಲೆ ಹೇಳ್ತೆ, ಬನ್ನಿ. ಚಾಕು ತಗೋ ಬಂದೆ, ಇದು ನಮ್ಮ ಅಪ್ಪಂದು. ಬನ್ನಿ ಪೋಸ್ಟ್ ಮಾರ್ಟಮ್ ಮಾಡುವ. ಇದರಲ್ಲಿ ಫ್ಲಿಪ್ಕಾರ್ಟ್ ಆಫೀಸಾಗ ಅಂತಂದ್ರೆ ಅದು ಓಪನ್ ಡೆಲಿವರಿ ಇರ್ತದಲ್ಲ, ಅದಕ್ಕೋಸ್ಕರ ಓಪನ್ ಮಾಡಾರೆ. ಆದ್ರೂ ನಾನು ಸ್ವಲ್ಪ ನಾಟಕ ಮಾಡ್ತೇವೆ ಓಪನ್ ಮಾಡ್ದಂಗೆ. ಬನ್ನಿ.
Tab ಇದು ಆಮೇಲೆ ಓಪನ್ ಮಾಡುವ, ಇದ್ರ ಫೀಚರ್ಸ್ ಎಲ್ಲ ಏನದಂತೆಲ್ಲ ಆಮೇಲೆ ಹೇಳ್ತಾರೆ. To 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 guys, U S B cable ಹಾಗೆ ಒಂದು ಅಡಾಪ್ಟರ್ ಕೊಡ್ತಾರೆ. ಇದು ಎಷ್ಟು ವೋಲ್ಟು ಯಾವುದಾದ್ರು ಗಾಡಿಗಳು ಸರ್. ಆದಮೇಲೆ ಇದು ಮೆನ್ಯೂ ಕಾರ್ಡ್ ಎಂತೆಂತ ಯೂಸ್ ಮಾಡೋದು ಅಂತ ಇರ್ತದೆ, ನಿಮ್ಗೆ ಗೊತ್ತಲ್ಲ. ಮತ್ತು ನಾವು ಹೊಸ್ತು ಹೇಳ್ತಿರೋದಿಲ್ಲ, ಇದೆಲ್ಲ ಮೆನು ಕಾರ್ಡ್ ಅಂತ ಇದೆ ಎಂತೆಂತ ಇದೆ ನಾನು ನೋಡುವ. ಅದಾದಮೇಲೆ ಮೇನ್ ಅಂದರೆ ಇದು ಎಲ್ಲ ನೋಡ್ತೀರಿ.
रुको जरा, सबर करो।
ಹ್ಞೂ
ಯಾವ ಇವು ಇವೆಲ್ಲ?
ನಾನು ಕಡೆ ಮಿಸ್ ಆಗಿ ಏನಾದ್ರು ದುಡ್ಡು ಗಿಡ್ಡೆಲ್ಲ ಬಂದಿದೆ ಕಂಟೆ. ಗೈಸ್, ಇದನ್ನ ಈಗ ಓಪನ್ ಮಾಡುವ ಬನ್ನಿ. ನಾನು ನೋಡ್ದಂಗೆ ಇಷ್ಟು ದೊಡ್ಡ ಕನಸಿಲ್ಲ, ಡಿಸ್ಪ್ಲೇ ಸಖತ್ ಉದ್ದ ಇದೆ. ಬ್ಯಾಕ್ ಸೈಡು ಅಡಿಲ್ಲ. ಕ್ಯಾಮ್ರಾ ಒಂದು ಕಡೆ ಚೆಕ್ ಮಾಡ್ತೆ, ಈಗ ಒಂದ್ಸತಿ ಆನ್ ಮಾಡುವ. ಹ್ಞೂ ಗೈಸ್, ಈಗ ಇದರಲ್ಲಿ ಒಂದೊಂದು ಫೋಟೋ ಹೊಡುವ ನೋಡುವ ಹೆಂಗೆ ಬರ್ತದಂದು. ಫೋಟೋ ಹೊಡಿಬೇಕಾ ಜೀವನ? ಹೊಡಿಬೇಕಾ ಹೊಡಿಬೇಕಾ? ಗೈಸ್, ಕ್ಯಾಮ್ರಾ ಒಳ್ಳೆನೇ ಎಂತಕ್ಕಂತ ಹೇಳಿದ್ರೆ ಫೋಟೋ ಎಲ್ಲ ಒಳ್ಳೊಳ್ಳೆ ಬಂದಿದೆ, ತೋರಿಸ್ತೇವೆ ಬನ್ನಿ. Guys, Redmi Pad S C ಇದು ಫೋರ್ ಜಿ ಬಿ ರ್ಯಾಮ್ ಹಾಗೆ ಒನ್ ಟ್ವೆಂಟಿ ಸ್ಟೋರೇಜ್. ನಮ್ಮ ಸ್ಟೋರೇಜ್ ಸ್ವಲ್ಪ ಜಾಸ್ತಿನೇ ಬೇಕಿತ್ತು, ವಿಡಿಯೋ ಮಾಡೋದೆಲ್ಲ ಅದೆಲ್ಲ ಇರ್ತದಲ್ಲ, ಅದೆಲ್ಲ ಹಾಕಿಡಬೇಕಿತ್ತು. ಅಡಿಲ್ಲ. ಹಾಗೆ ಇದ್ರದ್ದು ಬ್ಯಾಟ್ರಿ ಪಿಕಪ್ಪು ಎಂಟು ಸಾವಿರ ಎಮ್ ಎಚ್ ಕೊಡ್ಬೇಕು. ಆದರೆ ಇದ್ರ ಪ್ರೈಸ್ ಹನ್ನೆರಡು ಸಾವಿರ. ಎಲ್ಲ ಒಳ್ಳೆನೇ ಉಂಟು. ಆದರೆ ಇದು ಯಾವ ಥರ ವರ್ಕ್ ಆಗ್ತದೆ ಅನ್ನೋದು ಇದು ಯೂಸ್ ಮಾಡೋದ್ಮೇಲೆ ಗೊತ್ತಾಗೋದು. ಇದು ಯಾವ ಥರ ವರ್ಕ್ ಆಗ್ತದೆ ಅನ್ನೋದು ನೆಕ್ಸ್ಟ್ ಲಾಗಲ್ಲಿ ಆಗ್ತದೆ ಅಂತ ಕಂಡ್ರೆ ಯೂಸ್ ಮೊದಲೇ ಮಾಡ್ಕೊಳತ್ತೆ. ಹ್ಞೂ ಹಾಗೆ ಇದರಲ್ಲಿ ನಂಗೆ ಮತ್ತೆ ಒಳ್ಳೆ ಇಷ್ಟ ಆಗಂದ್ರೆ ಡಿಸ್ಪ್ಲೇ ಎಷ್ಟು ದೊಡ್ಡದು ನೋಡಿ. ನಂಗೆ ಅನ್ಸ್ತದೆ ರಾತ್ರಿ ಪಿಕ್ಚರ್ ಕಂಕ ಲೈಕ್ ಆಗ್ತದೆ. ಗೈಸ್, ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ಈ ಟ್ಯಾಬ್ ಒಳ್ಳೆ ಉಂಟು. ಹನ್ನೆರಡು ಸಾವಿರ ರೂಪಾಯಿಗೆ ಈ ಟ್ಯಾಬ್ ಅಡಿಲ್ಲ, ಏನು ದುಡ್ಡು ವೇಸ್ಟ್ ಅನ್ಸೋದಿಲ್ಲ. ಅಂತಕ್ಕಂತ ಹೇಳಿದ್ರೆ ಎಲ್ಲದೂ ಒಳ್ಳೆ ಉಂಟು. ಕ್ಯಾಮ್ರಾ ಒಳ್ಳೆ ಉಂಟು, ಸ್ಪೀಕರ್ ಒಳ್ಳೆ ಉಂಟು, ಡಿಸ್ಪ್ಲೇ ಅಡಿಲ್ಲ, ಬ್ಯಾಟ್ರಿ ಪಿಕಪ್ ಅಡಿಲ್ಲ, ಆಲ್ಮೋಸ್ಟ್ ಎಲ್ಲ ಅಡಿಲ್ಲ. ಟ್ಯಾಬ್ ಬಗ್ಗೆ ಎಲ್ಲ ಹೇಳಾಯ್ತು. ಈಗ ಲಾಸ್ಟ್ ಈ ಟ್ಯಾಬ್ ಕೊಟ್ಟಂದು ಯಾರು, ಆ ಹುಡುಗಿ ಯಾರು, ಅದ್ರ ಬಗ್ಗೆ ಹೇಳ್ತೆ ಕೇಳಿ. ಅವಳು ಯಾರು ಅಲ್ಲ, ಅವಳು ನನ್ನ ಜೊತೆ ಕಲ್ತವಳೆ. ಅವಳು ಚಿಕ್ಕ ವಯಸ್ಸಿಂದ ನನ್ನ ಜೊತೆನೇ ಕಲ್ತವಳು. ಅವಳು ಹಾಗೆ ನಂಗೆ ಒಳ್ಳೆ ಸಪೋರ್ಟ್ ಮಾಡ್ತೀವಿ ವಿಡಿಯೋ ಮಾಡೋದಾಗಿಲ್ಲ ಏನೇ ನನ್ನ ಲೆಕ್ಕ ಅವಳು ನಂಗೆ ಬಡತನ ನೋಡಿ ಕೊಟ್ಟಾಳಿರ್ಬೇಕು.
ಮತ್ತೆ ಹಂಗೆ ಯಾರು ಕೊಡ್ತಾರೆ ಹೇಳಿ? ಓಕೆ, ಅಲ್ಲ ನಾನು ಮುಸುಡಿ ಯಾವ್ದು ಹುಡುಗಿ ಗಿಫ್ಟ್ ಕೊಡೋದು ಹೌದಾ?
कैसा लगा मेरा मजाक?
ಇದು ನಾನೇ ತಕೊಂಡಂತ ಫ್ರೆಂಡ್ಸ್, ನಾನೇ ತಕೊಂಡಂತ, ಯಾವಳು ಕೊಡುವಲ್ಲಿಲ್ಲ, ಯಾರು ಕೊಡೋದು ಇಲ್ಲ. ಇದು ತಗೊಂಡು ಎಂತಕ್ಕಂತ ಹೇಳಿದ್ರೆ, ಈಗ ನೆಕ್ಸ್ಟಿಂದ ನಾ ಯೂಟ್ಯೂಬಲ್ಲಿ ಒಳ್ಳೆ ವೀಡಿಯೋ ಮಾಡಬೇಕು, ಮತ್ತು ಸ್ಟೋರೇಜ್ ಬೇಕು, ಹಾಗೆ ಸ್ವಲ್ಪ ಏನಾದ್ರು ಬೇಕು ಅನ್ನೋಕ್ಕೋಸ್ಕರ ಇದು ತಗೊಂಡದ್ದು ಯೂಸ್ ಆಗಲಿ ಅಂತ ಹೇಳಿ. ಮತ್ತು ಯಾರು ಗಿಫ್ಟ್ ಕೊಟ್ಟಿಲ್ಲ. ಮತ್ತು ಇದು ಹುಡುಗಿ ತಯಾರಿಸ್ಕೊಟ್ಟಂತಲ್ಲ, ಲಾಸ್ಟ್ ಹೇಳ್ತಾನೆ ಇದು ಹುಡುಗಿ ತಯಾರಿಸ್ಕೊಟ್ಟಂತಲ್ಲ, ನಾನೇ ತಗೊಂಡದ್ದು, ನನ್ನ ದೋಸರಿಗೆ ಸಾಲ ಪಡ್ಕೊಂಡು. ಇರಲಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ like, comment and share, subscribe subscribe ಮಾಡಿ ಮರೆ. ನೋಡಿ ಮತ್ತೆ ಸಬ್ಸ್ಕ್ರೈಬೇ ಮಾಡಿಲ್ಲ.